ಹುನಗುಂದ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ, ಪೌರಾಡಳಿತ ಇಲಾಖೆ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದ ಇವರ ಸಹಯೋಗದಲ್ಲಿ ಅಂದಾಜು 4 ಕೋಟಿ 65 ಲಕ್ಷ ರೂಪಾಯಿಗಳಲ್ಲಿ 2022-23ನೇ ಸಾಲಿನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯ ನಾಲ್ಕನೇ ಹಂತದ ಅಡಿಯಲ್ಲಿ ಶನಿವಾರ ಮಧ್ಯಾಹ್ನ 3:45ಕ್ಕೆ ನಗರದ ಲಿಂಗದಕಟ್ಟಿ ಪಕ್ಕದಲ್ಲಿ ಪಟ್ಟಣದ ವಿವಿಧ ವಾರ್ಡಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ಆರ್ಸಿಸಿ ಚರಂಡಿ, ಸಿಸಿ ರಸ್ತೆ ಹಾಗೂ ಡಾಂಬರೀಕರಣ ರಸ್ತೆಗಳ ನಿರ್ಮಾಣ ಕಾಮಗಾರಿಗಳಿಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು. ಪಟ್ಟಣದ ಎಲ್ಲಾ ಬಡಾವಣೆಗಳ ರಸ್ತೆಗಳು ಒತ್ತುವರಿಯಾಗಿ ರಸ್ತೆಗಳು ಇಕ್ಕಟ್ಟಾಗಿ ಸಂಚಾರಕ್ಕೆ ತೊಂದರೆಯಾಗಿದೆ. ಈ ಯೋಜನೆಯಲ್ಲಿ ಒತ್ತುವರಿಯಾದ ಜಾಗೆಯನ್ನು ಪೌರಾಡಳಿತ ಮತ್ತು ಪುರಸಭೆ ಸಿಬ್ಬಂದಿಗಳು ತೆರವು ಕಾರ್ಯ ಕೈಕೊಂಡ ಸಂದರ್ಭದಲ್ಲಿ ಸಾರ್ವಜನಿಕರು ಸಹಕಾರ ನೀಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿ ನಗರವನ್ನು ಸುಂದರಗೊಳಿಸಲು ಕೈಜೋಡಿಸಬೇಕು ಎಂದರು. ಈ ಪಕ್ಷದ ಮುಖಂಡರಾದ ಮಹಾಂತಪ್ಪ ಪಲ್ಲೆದ, ಶೇಖರಪ್ಪ ಬಾದವಾಡಗಿ, ಶಿವಾನಂದ ಕಂಠಿ, ಮಹಾಂತೇಶ ಅವಾರಿ, ಪುರಸಭೆ ಅಧ್ಯಕ್ಷೆ ಭಾಗ್ಯಶ್ರೀ ರೇವಡಿ, ಉಪಾಧ್ಯಕ್ಷೆ ರಾಜಮ್ಮ ಬದಾಮಿ, ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠ, ಸದಸ್ಯರಾದ ಶಾಂತಮ್ಮ ಮೇಲಿನಮನಿ, ಶರಣು ಬೆಲ್ಲದ, ಬಸವರಾಜ ಗೊಣ್ಣಾಗರ, ಮಲ್ಲಿಕಾರ್ಜುನ ಹೂಗಾರ, ವಿಶ್ವನಾಥ ಬ್ಯಾಳಿ, ಯಲ್ಲಪ್ಪ ನಡುವಿನಮನಿ ಹಾಗೂ ಪುರಸಭೆ ಸಿಬ್ಬಂದಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Honnadhwani Kannada news Hungund.
Karnataka ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ನಗರೋತ್ಥಾನ ನಾಲ್ಕನೇ ಹಂತದ ಇವತ್ತು ಹುನಗುಂದ ನಗರದ ಏನು ರಸ್ತೆಗಳು ಡಾಂಬರೀಕರಣ ಇರ್ಬೋದು, ಸಿಸಿ ರಸ್ತೆಗಳಿರ್ಬೋದು ಮತ್ತು ರಸ್ತೆ ಬದಿಗೆ ಚರಂಡಿ ನಿರ್ಮಾಣವನ್ನು ಮಾಡುವಂಥದ್ದಕ್ಕೆ ಈಗಾಗಲೇ ನಗರೋತ್ಥಾನ ನಾಲ್ಕನೇ ಹಂತದ ಈ ಯೋಜನೆ ಇವತ್ತು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಈಗಾಗಲೇ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಹುನಗುಂದದಲ್ಲಿ.
ತೆಗೆದುಕೊಂಡಾಗಿದೆ. ಈಗಾಗಲೇ ಹುನಗುಂದ ನಗರಕ್ಕೆ 24 ತಾಸು ಕುಡಿ ನೀರಿನ ಯೋಜನೆ ಅಮೃತ್ 2ರಲ್ಲಿ ಆ ಯೋಜನೆ ಸುಮಾರು 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಮನೆ ಮನೆಗೆ ನಳವನ್ನು ಕೊಡುವಂಥದ್ದು ಇರ್ಬೋದು ಮತ್ತು ನೀರು ಸರಬರಾಜನ್ನು 24 ತಾಸು ಕೊಡುವಂಥದ್ದಕ್ಕೆ ಈಗಾಗಲೇ ಚಾಲನೆ ನೀಡಿದ್ದೇವೆ. ಅದು ಕೂಡ ಮುಗಿತಾ ಹಂತದಲ್ಲಿದೆ. ಇವತ್ತು ರಸ್ತಾ ಏನು ಕಳೆದ ಬಾರಿ ನಗರೋತ್ಥಾನ ಮೂರನೇ ಹಂತದಲ್ಲಿ ನಾನು ಹಿಂದಿನ ಬಾರಿ ಶಾಸಕನಿದ್ದಾಗ ಸಮಸ್ತ ಇಳಕಲ್, ಹುನಗುಂದ ಮತ್ತು ಇಳಕಲ್ ನಗರದ ಏನು ಮೂರನೇ ಹಂತದ ನಗರೋತ್ಥಾನದಲ್ಲಿ ಅನೇಕ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು, ಚರಂಡಿ ಒಳಚರಂಡಿ ಕೆಲಸಗಳನ್ನು, ಅನೇಕ ಕಾರ್ಯವನ್ನು ನೆರವೇರಿಸಿದ್ವಿ. ತದನಂತರ ಇವತ್ತು ಕರ್ನಾಟಕ ಸರ್ಕಾರ ಏನು ನಾಲ್ಕನೇ ಹಂತದ ಈ ನಗರೋತ್ಥಾನ ಯೋಜನೆಯಲ್ಲಿ ಇವತ್ತು ಸುಮಾರು 4 ಕೆಲಸಗಳನ್ನು ಇವತ್ತು ಹುನಗುಂದ ನಗರದಲ್ಲಿ ಇವತ್ತು ಭೂಮಿ ಪೂಜೆ ನೆರವೇರಿಸುವ ಮುಖಾಂತರ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಯೋಜನೆಗಳಿಗೆ ಇವತ್ತು ಜನರು ಸಕಾರಾತ್ಮಕವಾಗಿ ಸ್ಪಂದಿಸಬೇಕಾಗತ್ತೆ. ಯಾಕಂದ್ರೆ ರಸ್ತಾ ಸುಧಾರಣೆ, ಹುನಗುಂದ ನಗರದಲ್ಲಿ ರಸ್ತೆಗಳು ಬಹಳ ಹತ್ಯೆ ಆಗಿಬಿಟ್ಟವು. ಆ ಅಗಲೀಕರಣ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನರು ಒತ್ತುವರಿಯನ್ನು ಮಾಡಿದ್ದಾರೆ. ಈಗಾಗಲೇ ನಾನು ನಮ್ಮ ಪುರಸಭೆಯ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಮತ್ತು ನಮ್ಮ ಚೀಫ್ ಆಫೀಸರ್ಗೆ ಈಗಾಗಲೇ ನಿರ್ದೇಶನವನ್ನು ಕೂಡ ಮಾಡಿದ್ದೇನೆ. ಏನು ಒತ್ತುವರಿ ಆಗಿದೆ ಆ ಒತ್ತುವರಿಗಳನ್ನು ತೆಗೀಲಿ. ಒತ್ತುವರಿಗಳನ್ನು ತೆಗೆದ್ರೆ ಮಾತ್ರ ಯಾರು ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಎಲ್ಲರ ಮನೆಯ ಮುಂದೆ ಒಂದು ಕಟ್ಟಿ, ಕಟ್ಟಿ ಮುಂದೆ ಒಂದು ಮತ್ತೊಂದು 4 ಕಲ್ಲು, ಅವೆಲ್ಲ ದಯವಿಟ್ಟು ನಾನು ಜನರಲ್ಲಿ ವಿನಂತಿ ಮಾಡ್ಕೊತೇನೆ. ರಸ್ತೆಗಳು ಸಂಚಾರಕ್ಕೆ ಸರಳವಾಗಿರ್ಬೇಕಂದ್ರೆ ತಾವೆಲ್ಲ ಸಹಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಯೋಜನೆಗಳು ಪದೇ ಪದೇ ಬರೋದಿಲ್ಲ. ಯೋಜನೆಗಳು ಬಂದಾಗ ಅದು ಸದುಪಯೋಗ ಆಗಬೇಕು ಮತ್ತು ಜನರಿಗೆ ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಇವತ್ತೇನು ಭೂಮಿ ಪೂಜೆಯನ್ನ ಇವತ್ತು ನೆರವೇರಿಸಿದ್ದೇನೆ. ಈ ಎಲ್ಲ ಕಾಮಗಾರಿ ಕೂಡ ಅವಧಿಯಲ್ಲೇ ಈ ಕಾಮಗಾರಿ ಮುಗಿತವ ಅನ್ನೋ ಒಂದು ವಿಚಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಸರ್, ಉಪಚುನಾವಣೆ ಬಗ್ಗೆ.
ಧನ್ಯವಾದ.